ಹಾಯ್ ಫ್ರೆಂಡ್ಸ್, ಅಂತರಂಗದ ಹಾದಿಯಲ್ಲಿ ಧಾರಾವಾಹಿಯನ್ನು ನೋಡ್ತಾ ಇದ್ವಿ. ಹಿಂದಿನ ಎಪಿಸೋಡ್ನಲ್ಲಿ ಸ್ಪಂದನ ತಂದೆ ತಾಯಿ ಸ್ಪಂದನಂಗೆ ಫೋನ್ ಮಾಡಿ ನಾಳೆನೇ ಹೊರಟು ಬಾ ಅಂತ ಹೇಳ್ತಾರೆ. ಹಾಗಾಗಿ ಸ್ಪಂದನ ಊರಿಗೆ ಹೊರಟಿರ್ತಾಳೆ. ಮುಂದೇನಾಗುತ್ತೆ ಅನ್ನೋದನ್ನ ಇಂದಿನ ಎಪಿಸೋಡ್ನಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಅಮ್ಮ, ಅಮ್ಮ, ಸ್ಪಂದನ ಬಂದ್ಯಾ? ಸ್ಪಂದನ, ಲಗೇಜ್ ಎಲ್ಲಿ? ಅಮ್ಮ, ನಾನಿಲ್ಲಿರೋದು 3 ದಿನ ಅಷ್ಟೇ ತಾನೆ, ಮತ್ತ್ಯಾಕೆ ಲಗೇಜ್ ತರ್ಲಿ? ಅತ್ತೆ ಮನೇಲೆ ಬಿಟ್ಟು ಬಂದೆ. ಓಹೋ, ಅಂದ್ರೆ ನಿನ್ ಲಗೇಜ್ ಸಮೇತ ಬಂದಿದ್ರೆ ನಾನು ಮತ್ತೆ ಹೋಗ್ಬೇಡ ಅಂತೀನಿ ಅಂತನಾ? ಮತ್ತೆ ಹೇಗೂ ಲಗೇಜ್ ತಗೊಂಡ್ ಬಂದಿದ್ಯಲ್ಲ, ಇಲ್ಲೇ ಇರು, ಮತ್ತೇನಕ್ಕೆ ಹೋಗ್ತೀಯ ಅಂತ ಹೇಳ್ಬಿಟ್ರೆ ಅದಕ್ಕೆ ನಾನು ಲಗೇಜೇ ತರ್ಲಿಲ್ಲ. ಸರಿ ಸರಿ, ಹೋಗಿ ಕೈಕಾಲು ತೊಳ್ಕೊಂಡ್ ಬಾ, ತಿಂಡಿ ತಿನ್ನುವಂತೆ. ಸ್ಪಂದನ, ಅದು ನಿನ್ನೆ ಹುಡ್ಕೊಂಡು ರಘುನಂದನ್ ಸರ್ ಬಂದಿದ್ರು, ಯಾಕೆ ಅಂತ ಗೊತ್ತಿಲ್ಲ, ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು. ಹೌದಾ? ಮತ್ತೆ ಕೆಲ್ಸಕ್ಕೆ ಬನ್ನಿ ಅಂತ ಏನಾದ್ರು ಹೇಳಕ್ ಬಂದಿದ್ರೋ ಏನೋ? ನೀನ್ ಯಾಕೆ ಅಂತ ಕೇಳಿಲ್ವಮ್ಮ? ಇಲ್ಲ, ಅವರು ಒಳಗಡೆನೆ ಬರ್ಲಿಲ್ಲ, ಅಲ್ಲೇ ಗೇಟ್ ಹತ್ರ ನಿಂತ್ಕೊಂಡು ಸ್ಪಂದನ ಸ್ಪಂದನ ಅಂತ ಕೂಗ್ತಾ ಇದ್ರು. ನಾನು ಯಾರಿದು ಅಂತ ಹೋಗಿ ನೋಡಿದ್ರೆ ರಘುನಂದನ್ ಸರ್. ಬನ್ನಿ ಸರ್ ಒಳಗಡೆ ಅಂತ ಕರೆದೆ. ಸ್ಪಂದನನ್ ಸ್ವಲ್ಪ ಕರಿತೀರಾ ಅಂದ್ರು. ನಾನು ಊರಲ್ಲಿಲ್ಲ, ನಾಳೆ ಬರ್ತಾಳೆ ಅಂತ ಹೇಳ್ದೆ. ಹೇಗಿದ್ರು ನೀನ್ ಇವತ್ತು ಬರೋದು ನಂಗೆ ಗೊತ್ತಿತ್ತಲ್ವಾ, ಅದಕ್ಕೆ ಸರಿ ಬಿಡಿ ಹಾಗಿದ್ರೆ ನಾಳೆನೇ ಬರ್ತೀನಿ ಅಂತ ಹೋದ್ರು. ಹೌದಾ, ಸರಿ ಬಿಡು, ಅವರೇ ಬರ್ತಾರಲ್ಲ, ಏನ್ ವಿಷಯ ಅಂತ ಗೊತ್ತಾಗುತ್ತೆ. ನೋಡು, ಅವ್ರಿವತ್ತು ಮನೆಗೆ ಬರ್ತೀನಿ ಅಂತ ಹೇಳಿದಾರಲ್ಲ, ಅವ್ರ ಮುಂದೆ ಈ ಪ್ಯಾಂಟು ಶರ್ಟು ಎಲ್ಲ ಹಾಕೊಂಡ್ರೆ ಚೆನ್ನಾಗಿರಲ್ಲ, ಲಕ್ಷಣವಾಗಿ ಸೀರೆ ಉಟ್ಕೋ. <laughs> ಸರಿ ಅಮ್ಮ.
ಸುಶೀಲಾ, ನೀನೇನೇನು ಬೇಕು ಅಂತ ಹೇಳಿದ್ಯೋ ಅದೆಲ್ಲ ತಗೊಂಡು ಬಂದಿದ್ದೀನಿ. ತರಕಾರಿನೂ ತಂದಿದ್ದೀನಿ. ಬೇಗ ಉಪ್ಪಿಟ್ಟು ಕೇಸರಿ ಬಾತು ಮಾಡ್ಬಿಡು.
ರೀ, ಮೆತ್ತಗೆ ಮಾತಾಡ್ರಿ, ಸ್ಪಂದನ ಬಂದಿದ್ದಾಳೆ. ಅವಳಿಗೆ ಹುಡುಗ ಬರೋ ವಿಷಯನ ನಾನು ಏನು ಹೇಳಿಲ್ಲ. ನಿನ್ನನ್ನು ಹುಡ್ಕೊಂಡು ನಿನ್ನೆ ರಘುನಂದನ್ ಸರ್ ಬಂದಿದ್ರು, ಅವ್ರ ಮನೆ ಒಳಗಡೆನೆ ಬರಲಿಲ್ಲ, ಗೇಟ್ ಹತ್ರನೇ ನಿಂತ್ಕೊಂಡು ಕೂಗಿದ್ರು. ನಾನು ನಾಳೆ ಸ್ಪಂದನ ಊರಿಂದ ಬರ್ತಾಳೆ ಅಂತ ಹೇಳ್ದೆ, ಅದಕ್ಕೆ ಇವತ್ತು ಬರ್ತಿದ್ದಾರೆ ಅಂತ ಹೇಳಿದ್ದೀನಿ ಅಷ್ಟೇ.
ಅದ್ರಲ್ಲಿ ಏನಿದೆ ಮೆತ್ತಗೆ ಮಾತಾಡೋಕ್ಕೆ? ಅವ್ರು ಬರ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಉಪ್ಪಿಟ್ಟು ಕೇಸರಿ ಬಾತು ಮಾಡಿದೆ ಅಂತ ಹೇಳು ಅಷ್ಟೇ.
ಸರಿ, ಇವಾಗ ತಂದಿರೋ ಸಾಮಾನೆಲ್ಲ ಕೊಡಿ, ನಾನು ರೆಡಿ ಮಾಡ್ಕೋಬೇಕು.
ದೇವ್ರೆ, ಸ್ಪಂದನ ಹುಡುಗನ ಒಪ್ಪಿ ಆ ಹುಡುಗನೂ ಸ್ಪಂದನನೂ ಒಪ್ಪಿದ್ರೆ ಆದಷ್ಟು ಬೇಗ ಮದುವೆ ಏರ್ಪಾಟು ಮಾಡ್ಕೊಳ್ತೀನಪ್ಪ. ಎಲ್ಲದಕ್ಕೂ ನಿನ್ನ ದಯೆ ಬಂದಿರಬೇಕು ಅಷ್ಟೇ.
ತಿಂಡಿ ಎಲ್ಲ ತಿಂದು ಸ್ಪಂದನ ರೆಡಿಯಾಗಿ ತನ್ನ ರೂಮಲ್ಲಿ ಕೂತಿರ್ತಾಳೆ. ಸಂದೀಪ್ ತುಂಬಾ ನೆನಪಾಗ್ತಾ ಇದ್ದಾನೆ, ಯಾಕಂದ್ರೆ ನಾನಿವಾಗ ಅಲ್ಲಿದ್ದಿದ್ರೆ ಸಂದೀಪ್ಗೆ ತಿಂಡಿ ತಗೊಂಡು ಹೋಗಿ ಕೊಡ್ತಾ ಇದ್ದೆ. ನೋಡೋಣ, ಸಂದೀಪ್ಗೆ ಒಂದು ಫೋನ್ ಮಾಡೋಣ.
ಹಲೋ ಸ್ಪಂದನ, ತಲುಪುದ್ಯಾ?
ಹಾ ಸಂದೀಪ್, ಏನ್ ಮಾಡ್ತಿದ್ದೆ? ನನಗಂತೂ ನಿನ್ಗೆ ಎಷ್ಟು ನೆನಪಾಗ್ತಿದ್ಯಾ ಗೊತ್ತಾ? ತಿಂಡಿ ತಿಂದ್ಯಾ?
ಈಗಷ್ಟೇ ನಿಮ್ಮ ಅತ್ತೆ ಹತ್ರ ತಿಂಡಿ ಇಸ್ಕೊಂಡು ಬಂದೆ, ಇವಾಗ ತಿನ್ಬೇಕು. ನಿಂದು?
ನಂದಾಯ್ತು. ಸಂದೀಪ್, ವಿಡಿಯೋ ಕಾಲ್ ಮಾಡ್ತೀಯಾ? ನಿನ್ನ ನೋಡ್ಬೇಕು ಅಂತ ಅನ್ನಿಸ್ತಾ ಇದೆ ನನಗೆ.
ಸ್ಪಂದನ, ತುಂಬಾ ಹೊಟ್ಟೆ ಹಸಿತಾ ಇದೆ. ನಾನು ತಿಂಡಿ ತಿನ್ಬಿಟ್ಟು ಆಮೇಲೆ ನಿಂಗೆ ವಿಡಿಯೋ ಕಾಲ್ ಮಾಡ್ತೀನಿ.
ಸರಿ ಸರಿ ಆಯ್ತು, ಮೊದಲು ತಿಂಡಿ ತಿನ್ನು.
ಸ್ಪಂದನ.
ಸಂದೀಪ್, ಅಪ್ಪ ಏನಕ್ಕೋ ಕರಿತಾ ಇದ್ದಾರೆ, ನಾನು ನಿಂಗೆ ಆಮೇಲೆ ಕಾಲ್ ಮಾಡ್ತೀನಿ, ಬಾಯ್. ಹಾ ಬಂದೆ ಅಪ್ಪ.
ಸ್ಪಂದನ, ಎಷ್ಟು ದಿನ ಆಗೋಗಿತ್ತಮ್ಮ ನಿನ್ನ ನೋಡಿ. ಬಾ ಕುತ್ಕೋ.
ಅಪ್ಪ, ನಾನಿಲ್ಲಿಗೆ ಬಂದಿದ್ದು ಒಂಥರ ಒಳ್ಳೇದೇ ಆಯ್ತು. ಅತ್ತೆ ಮನೇಲಿ ಏನು ನಡೀತಿದೆ ಅನ್ನೋದನ್ನೆಲ್ಲ ನಿಮಗೆ ಫೋನಲ್ಲೇ ಹೇಳಬೇಕು ಅಂತ ಅನ್ಕೊಂಡಿದ್ದೆ. ಅತ್ತೆ ಕೇಳಿಸ್ಕೊಂಡ್ರೆ ಮತ್ತಿನ್ನೇನಾದ್ರೂ ಅನ್ಕೋತಾರೆ ಅಂತ ನಾನು ಏನೂ ಹೇಳಕ್ ಹೋಗ್ಲಿಲ್ಲ.
ಯಾಕಮ್ಮ, ಏನಾಯ್ತು?
ಅಪ್ಪ, ಅತ್ತೆ ಪರಿಸ್ಥಿತಿ ಸ್ವಲ್ಪನೂ ಚೆನ್ನಾಗಿಲ್ಲ. ಮಾವ ಅವ್ರನ್ನ ಸ್ವಲ್ಪನೂ ಕೇರ್ ಮಾಡಲ್ಲ ಗೊತ್ತಾ? ಯಾವಾಗ ನೋಡಿದ್ರು ಕುಡಿಯೋದು, ಇಲ್ಲ ಅತ್ತೆಗೆ ಬಂದು ಹೊಡೆಯೋದು, ಮನೆಗೆ ಸರಿಯಾಗಿ ಬರಲ್ಲ, ಬಂದ್ರೆ ಗಲಾಟೆ ಮಾಡ್ಕೊಂಡೇ ಬರೋದು. ಪಾಪ ಅತ್ತೆ ಆ ಬ್ಯಾಚುಲರ್ಸ್ಗೆಲ್ಲ ಅಡುಗೆ ತಿಂಡಿ ಮಾಡ್ಕೊಡ್ತಾ ಸಂಪಾದನೆ ಮಾಡ್ತಿದ್ದಾರೆ. ನೀವು ಅವ್ರಿಗೆ ಹುಡುಗನ್ ಹುಡುಕ್ಬೇಕಾದ್ರೆ ನೋಡಿ ಮಾಡಿ ಹುಡುಕ್ಬೇಕಿತ್ತು ಅಲ್ವಪ್ಪ?
ನೋಡಮ್ಮ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಗಾದೆ ಇದೆ. ನಿಜಕ್ಕೂ ಶಾರದನ್ ಗಂಡ ತುಂಬಾನೇ ಒಳ್ಳೆಯವರು, ಇವಳೇ ತುಂಬಾ ಜೋರು.
ಇಲ್ಲಪ್ಪ, ಅತ್ತೆ ಏನು ಜೋರಿಲ್ಲ, ಮಾವನೇ ತುಂಬಾ ಜೋರು.
ನೀನು ನಿನ್ನೆ ಮೊನ್ನೆಯಿಂದ ಅವ್ರನ್ನ ನೋಡ್ತಾ ಇದ್ಯಾ, ನಾನು ಅವ್ರ ಮದ್ವೆ ಆದಾಗ್ಲಿಂದನೂ ನೋಡ್ತಾ ಇದ್ದೀನಿ. ಶಾರದಾ ತುಂಬಾ ದಬಾಯಿಸ್ತಾಳೆ, ವಾದ ಮಾಡ್ತಾಳೆ. ಅವ್ರು ಏನ್ ಮಾಡಿದ್ರು ಅದ್ರಲ್ಲಿ ತಪ್ಪು ಕಂಡು ಹಿಡಿದು ಕಂಡು ಹಿಡಿದು ಬೈತಾಳೆ. ಅದರಿಂದ ಅವ್ರಿಗೆ ಬೇಜಾರಾಗೋಗಿ ಈಗ ಅವ್ರು ತಿರುಗಿ ಬಿದ್ದಿದ್ದಾರೆ ಅಷ್ಟೆ. ಸ್ಪಂದನ, ಯಾಕಮ್ಮ ಏನಾಯ್ತು? ಏನೋ ಯೋಚನೆ ಮಾಡ್ತಿದ್ಯಾ?
ಅಪ್ಪ, ಅತ್ತೆ ಅವ್ರು ಸಂಪಾದನೆ ಮಾಡೋ ದುಡ್ಡಲ್ಲಿ ನನಗೂ ಊಟ ತಿಂಡಿ ಎಲ್ಲ ಹಾಕ್ತಿದ್ದಾರೆ. ಎಲ್ಲಾದ್ರೂ ಹೊರಗಡೆ ಹೋದ್ರೆ ಈ ಡ್ರೆಸ್ ಬೇಕಾ ಆ ಡ್ರೆಸ್ ಬೇಕಾ ಅಂತ ಕೇಳ್ತಾರೆ. ನನಗೆ ಒಂದ್ ಸ್ವಲ್ಪ ಮುಜುಗರ ಅನ್ಸುತ್ತಪ್ಪ. ನಿನ್ನ ಹತ್ರ ಸ್ವಲ್ಪ ದುಡ್ಡಿದ್ರೆ ನನಗೆ ಕೊಟ್ಟಿರ್ತೀಯಾ?
ಅಯ್ಯೋ, ನಿನಗಲ್ದೆ ಇನ್ನೇನಕ್ಕಮ್ಮ ದುಡ್ಡು? ನಿನಗೆ ಎಷ್ಟು ಬೇಕೋ ಕೇಳು, ನಾನು ಕೊಡ್ತೀನಿ. ಓಹೋ, ಏನ್ ಅಪ್ಪ ಮಗಳು ಇಬ್ರು ಆರಾಮಾಗಿ ಮಾತಾಡ್ತಾ ಕೂತಿದ್ದೀರಾ?
ಸರ್ ಬನ್ನಿ ಕುತ್ಕೊಳ್ಳಿ.
ನೀವು ಕೂತ್ಕೊಳ್ಳಿ, ಒಂದ್ ನಿಮಿಷ ಬಂದೆ. ಏನಮ್ಮ ಸ್ಪಂದನ, ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡೋದಿತ್ತು, ಅದಕ್ಕೆ ಬಂದೆ.
ಹೇಳಿ ಸರ್, ಏನ್ ವಿಷಯ? ಸರ್, ಮೊದಲು ಉಪ್ಪಿಟ್ಟು ಕೇಸರಿ ಬಾತು ತಿನ್ನಿ, ಆಮೇಲೆ ನಿಧಾನಕ್ಕೆ ಮಾತಾಡೋರಂತೆ.
ಇವ್ರು ಯಾರು? ಇವ್ರನ್ನ ಯಾಕೆ ರಘುನಂದನ್ ಸರ್ ನಮ್ಮನೆ ಕರ್ಕೊಂಡು ಬಂದಿದ್ದಾರೆ? ಅಮ್ಮ ಬೇರೆ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದ್ದಾರೆ. ಒಳ್ಳೆ ಹುಡುಗಿನ ನೋಡಕ್ ಬಂದಿರೋ ತರ ಇದೆ. ತಿಂಡಿ ಎಲ್ಲ ತಿಂದಾದ್ಮೇಲೆ
ನೋಡಮ್ಮ ಸ್ಪಂದನ, ಇವನ ಹೆಸರು ಸುಶಾಂತ್ ಅಂತ, ಜಾಬಲ್ಲಿದ್ದಾನೆ. ನನ್ನ ಕ್ಲೋಸ್ ಫ್ರೆಂಡ್ ಮಗ. ನನ್ನ ಫ್ರೆಂಡು ಯಾವುದಾದ್ರೂ ಒಂದು ಒಳ್ಳೆ ಹುಡುಗಿ ಇದ್ರೆ ಹೇಳೋ, ನನ್ನ ಮಗಗೆ ಮದುವೆ ಮಾಡಬೇಕು ಅಂದ. ನನಗೆ ಮೊದಲು ನೆನಪಾಗಿದ್ದೆ ನೀನು. ಹಾಗಾಗಿ ಇವನ್ನ ಸೀದಾ ನಿಮ್ಮನೆಗೆ ಕರ್ಕೊಂಡು ಬಂದಿದ್ದೀನಿ.
ಅಂದ್ರೆ ಇದು ಹುಡುಗಿ ನೋಡೋ ಶಾಸ್ತ್ರನೇನಾ? ಅಪ್ಪ ಅಮ್ಮ ಇಬ್ರಿಗೂ ಮೊದ್ಲೇ ಇವ್ರು ಬರ್ತಾರೆ ಅನ್ನೋದು ಗೊತ್ತಿತ್ತಾ? ಅದಕ್ಕೆ ನನ್ನ ಇಲ್ಲಿ ಕರ್ಸ್ಕೊಂಡ್ರ? ಅದಕ್ಕೆ ಅಮ್ಮ ಉಪ್ಪಿಟ್ಟು ಕೇಸರಿ ಬಾತ್ ಎಲ್ಲ ಮಾಡಿದ್ರ?
ಸ್ಪಂದನ, ಏನು ಯೋಚನೆ ಮಾಡ್ತಿದ್ಯಮ್ಮ? ಹುಡ್ಗನ್ ಕಡೆನೂ ಸ್ವಲ್ಪ ನೋಡು, ನಿನ್ನ ಅಭಿಪ್ರಾಯ ಏನು ಅಂತ ಹೇಳೋ.
ಸ್ಪಂದನ ಏನೂ ಮಾತಾಡದೆ ಸುಮ್ಮನೆ ನಿಂತ್ಕೊಳ್ತಾಳೆ.
ಇನ್ನೇನು ಸರ್ ಹೇಳ್ತಾಳೆ, ಅವಳು ಸುಮ್ಮನೆ ಇರೋದು ನೋಡಿದ್ರೆ ಮೌನಂ ಸಮ್ಮತಿ ಲಕ್ಷಣಂ ಅಂದಾಗೆ ಈ ಮದ್ವೆಗೆ ಒಪ್ಪಿದಾಳೆ ಅಂತ ಅರ್ಥ. ಅದು ಅಲ್ಲದೆ ನಾನು ಸುಶೀಲಾ ತೀರ್ಮಾನ ಮಾಡಿದ್ರೆ ಮುಗೀತು. ನಮ್ಮಿಬ್ರು ಮಾತಿಗೆ ಅವಳು ಯಾವತ್ತೂ ಬೆಲೆ ಕೊಟ್ಟೆ ಕೊಡ್ತಾಳೆ. ನಮಗಂತೂ ಹುಡುಗ ಇಷ್ಟ ಆಗಿದ್ದಾನೆ. ಹುಡುಗಂಗೆ ನಮ್ಮ ಹುಡುಗಿ ಇಷ್ಟ ಆಗಿದ್ರೆ ಮಾತುಕತೆ ಮುಂದುವರಿಸ್ಬೋದು. ಏನಪ್ಪ, ನೀನೇನು ಹೇಳ್ತೀಯಾ?
ಸ್ಪಂದನಿಗೆ ಅವ್ರ ಮುಂದೆ ಎಲ್ಲ ನನಗೆ ಮದ್ವೆ ಇಷ್ಟ ಇಲ್ಲ ಅಂತ ಹೇಳೋಕೆ ಧೈರ್ಯನೇ ಬರಲ್ಲ. ಅವಳು ಅಲ್ಲಿಂದ ಸೀದಾ ರೂಮ್ಗೆ ಹೊಟ್ಟೋಗ್ತಾಳೆ.
ನನಗೇನೋ ಹುಡುಗಿ ಇಷ್ಟ ಆಗಿದ್ದಾರೆ, ಆದರೆ ಅವ್ರ ಅಭಿಪ್ರಾಯನೂ.
ನನ್ನ ಮಗಳು ನಾಚ್ಕೊಂಡು ಹೋದ್ರೂ ಗೊತ್ತಾಗ್ಲಿಲ್ವಾ ನಿಮ್ಗೆ ಅವಳಿಗೂ ಇಷ್ಟ ಆಗಿದೆ ಅಂತ?
ಆದರೂ ನಾನೊಂದ್ಸರಿ ಅವ್ರ ಹತ್ರ ಡೈರೆಕ್ಟಾಗಿ ಮಾತಾಡಬೇಕಾಗಿತ್ತು. ಅಯ್ಯೋ, ಅದಕ್ಕೇನಂತೆ. ಸ್ಪಂದನ, ಒಂದು ನಿಮಿಷ ಬಾಮ್ಮ ಇಲ್ಲಿ. ಹುಡುಗ ನಿನ್ನ ಜೊತೆ ಏನೋ ಮಾತಾಡ್ಬೇಕಂತೆ, ಕರ್ಕೊಂಡು ಹೋಗಮ್ಮ.
ಸರಿ ಬನ್ನಿ.
ನೋಡಿ, ನನಗೆ ಸುತ್ತಿ ಬಳಸಿ ಎಲ್ಲ ಮಾತಾಡೋಕ್ಕೆ ಬರಲ್ಲ, ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ನಿಮಗೆ ಈ ಮದುವೆ ಇಷ್ಟ ಇದೆ ತಾನೇ?
ಇಷ್ಟ ಇಲ್ಲ ಅಂತ ಹೇಳಿದ್ರೆ ಯಾಕೆ ಅಂತ ಕಾರಣ ಕೇಳ್ತಾರೆ. ಆಮೇಲೆ ಅಪ್ಪ ಅಮ್ಮ ನನ್ನನ್ನು ಕಾರಣ ಕೇಳ್ತಾರೆ. ನಾನು ಏನಂತ ಕಾರಣ ಕೊಡ್ಲಿ? ಯಾಕೋ ಸಂದೀಪ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಕ್ಕೆ ಧೈರ್ಯನೇ ಬರ್ತಾ ಇಲ್ವಲ್ಲ. ಏನ್ ಹೇಳೋದು? ಒಂದ್ ವೇಳೆ ಹೇಳಿದ್ರು ಆ ಹುಡುಗಂಗೆ ಏನ್ ಕೆಲಸ ಅಂತ ಕೇಳ್ತಾರೆ. ಇವನ್ ನೋಡಿದ್ರೆ ಕೆಲಸ ಕಳ್ಕೊಂಡು ಕೂತಿದ್ದಾನೆ. ಏನಂತ ಹೇಳೋದು? ಏನು ಮಾತಾಡೋದೇ ಬೇಡ.
ಅಯ್ಯೋ, ಇಷ್ಟೊಂದು ನಾಚಿಕೆ ಪಟ್ಕೊಂಡ್ರೆ ಹೇಗೆ? ಏನಾದರೂ ಮಾತಾಡಿ.
ಅಪ್ಪ ಅಮ್ಮ ಏನ್ ಹೇಳ್ತಾರೋ ಹಾಗೆ ಅಂತ ಹೇಳ್ಬಿಡೋಣ. ಸದ್ಯಕ್ಕೆ ಇವರಿಂದ ಬಚಾವಾಗ್ಬೋದು. ನಮ್ಮ ಅಪ್ಪ ಅಮ್ಮನ ಅಭಿಪ್ರಾಯನೇ ನನ್ನ ಅಭಿಪ್ರಾಯ.
Thank you ಸ್ಪಂದನ ಅವರೇ, thank you so much. ನೀವು ನನಗೆ ತುಂಬ ಇಷ್ಟ ಆಗಿದ್ದೀರಾ. ಆದಷ್ಟು ಬೇಗ ನಮ್ಮ ತಂದೆ ತಾಯಿ ಜೊತೆ ಮತ್ತೆ ಸಿಗ್ತೀನಿ. ನಾನೇನು ಬರ್ತೀನಿ.
ಮೊದಲು ಸಂದೀಪಂಗೆ ಒಂದು ಒಳ್ಳೆ ಕೆಲಸ ಹುಡ್ಕೊ ಅಂತ ಹೇಳಬೇಕು. ಆಗಲೇ ನನ್ನ ಅಪ್ಪ ಅಮ್ಮನ ಎದುರುಗಡೆ ಸಂದೀಪನ ವಿಚಾರ ಹೇಳೋಕ್ಕೆ ಧೈರ್ಯ ಬರೋದು. ನಾಳೆನೇ ಅತ್ತೆ ಊರಿಗೆ ಹೋಗಿ ಸಂದೀಪಂಗೆ ಈ ವಿಚಾರ ಹೇಳ್ತೀನಿ, ಫೋನಲ್ಲೆಲ್ಲ ಬೇಡ. ಅಲ್ಲ, ನೀವಿಬ್ರು ಮೊದಲೇ ಪ್ಲಾನ್ ಮಾಡ್ಕೊಂಡು ಆ ಹುಡುಗನ ಇಲ್ಲಿ ಕರ್ಸಿದ್ದೀರಾ? ಮುಂಚೆನೆ ಹೇಳಿದ್ರೆ ನಾನು ಇಲ್ಲಿಗೆ ಬರಲ್ಲ ಅಂತ ತಾನೇ ಇಷ್ಟೆಲ್ಲ ಮಾಡಿದ್ದು. ಅದು ಮದುವೆ ಬಗ್ಗೆ ಮಾತಾಡಿದ್ರೆ ನಿನಗೆ ಸಿಟ್ಟು ಬರುತ್ತೆ. ನಾವು ಅವ್ರ ಹತ್ರ ಸ್ಪಂದನ ಕೋಪ ಮಾಡ್ಕೋತಾಳೆ ಅಂತ ಹೇಳಕ್ಕಾಗುತ್ತಾ ಹೇಳು? ನಮ್ಮ ಪರಿಸ್ಥಿತಿನ ಸ್ವಲ್ಪ ಅರ್ಥ ಮಾಡ್ಕೊಳಮ್ಮ.
ನೋಡಮ್ಮ ಸ್ಪಂದನ, ಮದ್ವೆ ಅಂದ್ರೆ ನಿನಗೆ ಯಾಕೆ ಕೋಪ ಬರುತ್ತೆ ಅಂತ ನಮಗೂ ಚೆನ್ನಾಗಿ ಗೊತ್ತು. ಯಾಕಂದ್ರೆ ನೀನು ಮದ್ವೆ ಬಗ್ಗೆ ಸಾವಿರ ಕನಸುಗಳು ಇಟ್ಕೊಂಡಿದ್ದೆ, ಆದರೆ ಮದ್ವೆ ನಡಿಲೇ ಇಲ್ಲ. ಇದರಲ್ಲಿ ನಮ್ಮ ತಪ್ಪು ಏನಮ್ಮ ಇದೆ? ಅದಕ್ಕೆ ಈಗಲೂ ಹುಡ್ಗ ಬರ್ತಿದ್ದಾನೆ ಅನ್ನೋ ವಿಚಾರ ನಿನ್ಗೆ ಹೇಳಿದ್ರೆ ನೀನು ಇಲ್ಲಿಗೆ ಬರೋದೇ ಇಲ್ಲ ಅಂತ ನಾವು ಹೇಳಲಿಲ್ಲ ಅಷ್ಟೇ.
ಸರಿ, ನಿಮ್ಮಿಷ್ಟ ಬಂದಂಗೆ ನೀವು ಮಾಡಿದ್ರಿ, ಈಗ ನನ್ನಿಷ್ಟ ಬಂದಂಗೆ ನಾನು ಮಾಡ್ತೀನಿ. ಏನೇ ಅದು? ನನಗೆ 3 ದಿನ ಎಲ್ಲ ಇಲ್ಲಿ ಇರೋಕ್ಕಾಗಲ್ಲ. ನಾನು ಇನ್ನೊಂದು ಅರ್ಧ ಗಂಟೆಲೆ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ.
ಸರಿ ಹೋಗುವಂತೆ. ದುಡ್ಡು ಬೇಕು ಅಂದ್ಯಲ್ಲ, ಅದನ್ನು ಕೊಡ್ತೀನಿ. ನಿನಗೆ ಎಲ್ಲಿ ಖುಷಿ ಇರುತ್ತೋ ಮನಸ್ಸಿಗೆ ಅಲ್ಲೇ ಇರು, ಸರಿನಾ? ಕೋಪ ಮಾಡ್ಕೋಬೇಡಮ್ಮ.
ಸ್ಪಂದನ, ಸಂಜೆ ಆಗ್ತಾ ಬಂತು ಕಣೆ, ಈಗ ಯಾಕೆ ಹೊರಡ್ತೀಯಾ? ಬೇಕಿದ್ರೆ ಬೆಳಗ್ಗೆ ಫಸ್ಟ್ ಬಸ್ಗೆ ಹೊರಡುವಂತೆ, ಸರಿನಾ? ಸರಿ ಆಯ್ತು.
ನೋಡು, ನೀನು ಮತ್ತೆ ಏನಕ್ಕೆ ಶಾರದನ್ ಮನೆಗೆ ಹೋಗ್ತೀಯಾ ಹಾಗೆ ಹೀಗೆ ಅಂತ ಅವಳು ಏನಕ್ಕೂ ಪ್ರಶ್ನೆ ಮಾಡಕ್ ಹೋಗ್ಬೇಡ. ಈ ಮದ್ವೆ ಬಗ್ಗೆ ಅವಳೇನು ಮಾತಾಡಿಲ್ಲ ಅಂದ್ರೆ ಅವಳಿಗೂ ಹುಡುಗ ಇಷ್ಟ ಆಗಿದ್ದಾನೆ ಅಂತ ಅರ್ಥ.
ಸರಿ ಆಯ್ತು. ರಾತ್ರಿ ಊಟ ಮುಗಿಸ್ಕೊಂಡು ಸ್ಪಂದನ ವಾಕ್ ಮಾಡ್ತಾ ಇರ್ತಾಳೆ. ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಅತ್ತೆ ಊರಿಗೆ ಹೋಗ್ಬೇಕು. ಮೊದಲು ಸಂದೀಪನ ಮೀಟ್ ಮಾಡಿ ಎಲ್ಲ ವಿಚಾರನೂ ಹೇಳಬೇಕು. ಸರಿ, ವಾಕಿಂಗ್ ಸಾಕು, ಈಗ ಮನೆಗೆ ಹೋಗೋಣ. ಸ್ಪಂದನ ಊರಿಗೆ ಹೋದ್ಮೇಲೆ ಏನಾಗುತ್ತೆ? ಸಂದೀಪ್ ನನಗೆ ಆಗ್ಲೇ ಮದುವೆ ಆಗಿದೆ ಅನ್ನೋ ವಿಷಯನ ಸ್ಪಂದನಂಗೆ ಹೇಳ್ತಾನ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಉಮೇಶ್ ನಾಯಕ್ ಅನ್ನೋರು ಕಮೆಂಟ್ ಮಾಡಿದ್ರು ನಮ್ಮ ಫ್ರೆಂಡ್ಸಿಗೆಲ್ಲ ಹಾಯ್ ಹೇಳಿ ಅಂತ. ಐಶ್ವರ್ಯ, ಪ್ರತೀಕ್, ಸಂಚಿತಾ, ವೈಷ್ಣವಿ, ಸಾನ್ವಿ, ಮಾನ್ವಿ, ಅನನ್ಯ, ಧನುಷ್ ಹಾಗೆ ಅಪೂರ್ವ, ನಿಮ್ಗೆಲ್ರಿಗೂ ಹಾಯ್ ಅಂತ ಹೇಳ್ತಾ, ನಿಮ್ಮ ಸಹಕಾರ ಯಾವಾಗಲೂ ಇದೇ ರೀತಿ ಇರಲಿ ಅಂತ ಕೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.